Hello friends, Public Voice Sinchana ಕ್ರಿಯೇಷನ್ಸ್ಗೆ ಸ್ವಾಗತ.
ಇದು ಭ್ರಷ್ಟರ ವಿರುದ್ಧ. ನಾಡದೇವತೆ ಚಾಮುಂಡೇಶ್ವರಿ ದೇವಾಲಯದಲ್ಲಿರುವ ಮರಿ ಮಹಿಷಾಸುರನ ಕತೆ ಇದು. ಈ ಕತೆಯ ಹಿಂದಿದ್ದಾರಂತೆ ಸಚಿವ ಎಚ್.ಸಿ. ಮಹದೇವಪ್ಪ, ಶಾಸಕ ಜಿ.ಟಿ. ದೇವೇಗೌಡ ಮತ್ತು ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ. ಇದನ್ನು ನಾವು ಹೇಳುತ್ತಿಲ್ಲ, ಚಾಮುಂಡಿ ಬೆಟ್ಟದ ಚಾಮುಂಡೇಶ್ವರಿ ದೇವಿಯ ಸನ್ನಿಧಾನದಲ್ಲಿರುವ ಅರ್ಚಕರುಗಳು, ಸಿಬ್ಬಂದಿ ವರ್ಗ ಮತ್ತು ನಾಗರಿಕರುಗಳು. ಇವರೆಲ್ಲ ನನ್ನ ಜೇಬಿನಲ್ಲಿದ್ದಾರೆ, ನನ್ನ ಸಂಪರ್ಕದಲ್ಲಿದ್ದಾರೆ, ಇವರೇ ನನ್ನ ಗಾಡ್ ಫಾದರ್ಗಳು ಅಂತ ಇವರುಗಳ ಹೆಸರು ಹೇಳಿ ಎದುರಿಸುತ್ತಿರುವ ವ್ಯಕ್ತಿಯೊಬ್ಬನ ದಿನನಿತ್ಯದ ಮಾತುಗಳು. ಹೌದ್ರಿ, ಮಿನಿಸ್ಟರ್ಗಳ ಹೆಸರು, ಶಾಸಕರ ಹೆಸರು, ಮುಜರಾಯಿ ಇಲಾಖೆಯ ಆಯುಕ್ತರ ಹೆಸರು ಹೇಳಿದ್ರೆ ಯಾರಿಗೆ ತಾನೇ ಭಯ ಆಗುವುದಿಲ್ಲ ಹೇಳಿ? ಎಸ್, ಪ್ರತಿದಿನ ಇವರ ಹೆಸರೇಳುತ್ತಾ ದೊಡ್ಡ ಕುಳವಾಗಿರುವ ಪರಮಭ್ರಷ್ಟ ನೀಚನ ಕತೆ ಇದು. ಚಾಮುಂಡೇಶ್ವರಿ ನಮ್ಮ ನಾಡಿನ ದೇವತೆ, ಶಕ್ತಿಮಾತೆ, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಮಹಾಮಾತೆ. ಈ ದೇವಾಲಯಕ್ಕೆ ಪ್ರತಿದಿನ ರಾಜ್ಯ, ಹೊರರಾಜ್ಯ ಮತ್ತು ವಿದೇಶಗಳಿಂದ ಭಕ್ತರುಗಳು ಲಕ್ಷೋಪಲಕ್ಷವಾಗಿ ಬರುತ್ತಾರೆ. ದುಡ್ಡಿದ್ದವನೇ ದೊಡ್ಡಪ್ಪ ಎನ್ನುವಂತೆ ದುಡ್ಡಿದ್ರೆ ಚಾಮುಂಡಿಯ ದರ್ಶನ ಬಲು ಸಲೀಸು. ಈ ದೇವಸ್ಥಾನದಲ್ಲಿ ಅಲ್ಲ, ಎಲ್ಲ ಕಡೆಯಲ್ಲೂ ಇದು ಮಾಮೂಲು. ನೋಡಿ, ನಾವು ನೋಡುತ್ತಿರುವ ದೃಶ್ಯದಲ್ಲಿ ಹೊರರಾಜ್ಯದ ಬಸ್ಸು ದೇವಾಲಯದೊಳಗೆ ಹೋಗುತ್ತಿದೆ. ಇದು ಶಾಂಪಲ್ ಮಾತ್ರ. ಪ್ರತಿದಿನ ಹೊರರಾಜ್ಯದಿಂದ ಟೂರಿಸ್ಟ್ ಬಸ್ಸುಗಳು, VIPಗಳು ಬರುತ್ತಲೇ ಇರುತ್ತಾರೆ. ಟೂರಿಸ್ಟ್ ಬಸ್ಸಿನಲ್ಲಿ ಬರುವ ಯಾತ್ರಿಕರಿಗೆ ಬಹಳ ಬೇಗ ದರ್ಶನವಾದರೆ ಸಾಕು ಎಂದು ಹಾತೊರೆಯುತ್ತಾರೆ. ಆ ಸಮಯದಲ್ಲಿ ಅಲ್ಲಿನ ಸಿಬ್ಬಂದಿ ವರ್ಗದವರ ಕೈಗೆ ಒಂದಿಷ್ಟು ಹಣವನ್ನು ತುರುಕಿದ್ರೆ ಸಾಕು, ದರ್ಶನ ಸಲೀಸು. ದರ್ಶನ ಮಾಡಿಸಲಿಕ್ಕೆ ಪಂಟರುಗಳು ಸೆಕ್ಯೂರಿಟಿ ವೇಷದಲ್ಲಿ ಇಲ್ಲಿರುತ್ತಾರೆ. ಹೊರ ರಾಜ್ಯದ ಟೂರಿಸ್ಟ್ ಬಸ್ಸಿಗೆ ಒಂದು ರೇಟ್ ಫಿಕ್ಸ್, ಸಾವಿರ ಲೆಕ್ಕದಲ್ಲಿ 5,000ದಿಂದ 10,000ದವರೆಗೆ ನಡೆಯುತ್ತದೆ. ಅದರ ನಾಯಕನೇ ಈ ಸ್ಟೋರಿಯ ಸೆಂಟರ್ ಪಾಯಿಂಟ್. ಮತ್ತೊಂದೆಡೆ ಅನ್ನದಾಸೋಹ ನಡೆಯುತ್ತದೆ. ಅನ್ನದಾಸೋಹಕ್ಕೆ ಬರುವ ದವಸ ಧಾನ್ಯಗಳು ದೇವಿಯ ನೈವೇದ್ಯಕ್ಕಾಗಿ ಬಳಸಿ ಅದರ ಹೆಸರಿನಲ್ಲಿ ಬಿಲ್ ಬಿಕರಿಯಾಗುತ್ತದೆ. ಭಕ್ತರ ಭಕ್ತಿಯ ಕೇಂದ್ರವಾಗಬೇಕಾಗಿದ್ದ ಈ ದೇವಾಲಯ ದಾಂಡಿಗರ ವಸೂಲಿಗಾರರ ತಾಣವಾಗಿದೆ. ಈ ಎಲ್ಲ ಅನಿಷ್ಟಗಳ ಹಿಂದೆ ಇರುವ ವ್ಯಕ್ತಿಯ ಬಗ್ಗೆ ತಿಳಿಯೋಣ. ಎಸ್ ನೋಡಿ, ಈ ಮಹಾಶಯನೇ ಇದರ ಹಿಂದಿರುವ ರೂವಾರಿ. ಈತನ ಹೆಸರು ಕೃಷ್ಣ. ಸದ್ಯಕ್ಕೆ ನಿರ್ವಹಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾನೆ. 2-3 ಬಾರಿ ಈ ಸ್ಥಳದಿಂದ ಜಿಲ್ಲಾಧಿಕಾರಿಗಳು ಎತ್ತಂಗಡಿ ಮಾಡಿದ್ರೂ ಮತ್ತೆ ಇಲ್ಲಿಗೆ ಬಂದು ವಕ್ಕರಿಸುತ್ತಾನೆ. ಪ್ರಥಮ ದರ್ಜೆ ಸಹಾಯಕನಾಗಿದ್ದ ವೇಳೆಯಲ್ಲಿ ಈತನ ಮೇಲೆ ದೂರು ದಾಖಲಾಗಿ ಬೆಂಗಳೂರಿನ ಕೇಂದ್ರ ಕಚೇರಿಗೆ ವರ್ಗಾವಣೆಯಾಗುತ್ತದೆ. ಅಮಾನತಿನ ಶಿಕ್ಷೆಯೂ ಆಗುತ್ತದೆ. ಆದರೂ ಇಲ್ಲಿಗೆ ಬರುತ್ತಾನೆ. ಈತನ ಅನಿಷ್ಟ ಕೆಲಸಗಳಿಗೆ ಮುಜರಾಯಿ ಇಲಾಖೆಯ ಯತಿರಾಜ್ ಎನ್ನುವ ಅಧಿಕಾರಿ ಬೆಂಬಲವಾಗಿ ನಿಂತಿದ್ದಾನೆ. ಇಂತಹ ಹುಳುಗಳನ್ನು ಬೆಳೆಯಲು ಬಿಟ್ಟಿರುವುದು ದುರಂತ. ಈಗಲಾದರೂ ಈತನನ್ನು ಎತ್ತಂಗಡಿ ಮಾಡಿ ಎಂದು ಭಕ್ತರ ಕೋರಿಕೆ ಆಗಿದೆ.